ಇವತ್ತು ನಾನು Chikkaballapurada ಬಾಲಾಜಿ ಥಿಯೇಟರ್ ಹಿಂಭಾಗದಲ್ಲಿರುವಂತ ಒಂದು ಏರಿಯಾದಲ್ಲಿದ್ದೇನೆ. ಇವತ್ತು ನಾವು ಜನರಲ್ಲಿ ಕ್ವಶನ್ ಕೇಳ್ತಾ ಇರೋದೇನು ಅಂದ್ರೆ, ದೇಶಕ್ಕೋಸ್ಕರ ಮೋದಿಜಿ ಅವ್ರು ಬೇಕಾ ಇಲ್ಲ ರಾಹುಲ್ ಗಾಂಧಿ ಅವ್ರು ಬೇಕಾ ಅಂತ ಕ್ವಶನ್ ಕೇಳಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ ಯಾರ್ಯಾರು ಏನೇನು ಆನ್ಸರ್ ಕೊಡ್ತಾರೆ ಅಂತ. ಮೋದಿಜಿ ಅವ್ರು ಬೇಕಾ ಇಲ್ಲ ರಾಹುಲ್ ಗಾಂಧಿ ಅವ್ರು ಬೇಕಾ ಅಂದ್ರೆ ನಿಮ್ಮ ಪರ್ಸನಲ್ ಆಯ್ಕೆ ಏನು ಅಂತ?
ಮೋದಿಜಿ.
ಇವಾಗ ಮೋದಿಜಿ ಅವ್ರು ಬೇಕು ದೇಶಕ್ಕೆ ಅನ್ನೋದಕ್ಕೆ ಒಂದು ಒಳ್ಳೆ ರೀಸನ್ ಹೇಳಿ ಅಂದ್ರೆ.
ಎಲ್ಲಾನು ಇದೆಯಲ್ಲ, ದೇಶದ ಬಗ್ಗೆ, ದೇಶದ ಅಭಿಮಾನ ಎಲ್ಲಾನು ಇದೆಯಲ್ಲ, ದೇಶಕ್ಕೋಸ್ಕರ ಅವ್ರು ಒಳ್ಳೇದ್ ಮಾಡ್ತಿದಾರಲ್ಲ, ಮೋದಿಜಿನೇ ಒಳ್ಳೆ.
ದೇಶಕ್ಕಾಗಿ ಮೋದಿಜಿ ಅವ್ರು ಬೇಕಾ ಇಲ್ಲ ರಾಹುಲ್ ಗಾಂಧಿ ಅವ್ರು ಬೇಕಾ ಅಂದ್ರೆ ನಿಮ್ಮ ಪರ್ಸನಲ್ ಆಯ್ಕೆ ಏನು ಅಂತ?
ಮೋದಿಜಿ. ಈ ಇದಕ್ಕೆ ಮೋದಿನೇ ಇರಬೇಕು.
ಹೇಳಕ್ಕಾಗಲ್ಲ ಅಷ್ಟೇ.
ಅಲ್ಲ, ನಿಮ್ಮ ಅಭಿಪ್ರಾಯ ಒಂದಿರುತ್ತಲ್ವಾ?
ಇರೋದು ಮೋದಿಜಿನೇ ಒಳ್ಳೇದು.
ಮೋದಿಜಿನೇ ಒಳ್ಳೇದಂತೀರಾ? ಮೋದಿಜಿಯವರೇ ಇರಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ಕಾರಣ ಹೇಳಿ ಅಂದ್ರೆ ಏನ್ ಹೇಳ್ತೀರಾ ಸರ್?
ಅವ್ರಿದ್ರೆ ಸ್ವಲ್ಪ ಒಳ್ಳೆ ಇದು ಎಲ್ಲ ಇದು ಆಗತ್ತೆ ಎಲ್ಲರಿಗೆ.
ರಾಜಕೀಯದಲ್ಲಿ ಯಾರೆಷ್ಟು ಹೆಂಗ್ ಬಂದ್ರು ಅಷ್ಟೇ ಬಿಟ್ರೆ ಯಾವ್ದು ಉದ್ಧಾರ ಆಗಲ್ಲ.
ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರಿದ್ರೆ ಬೆಟರ್ ಅಂತ?
ಯಾವನು ಉಳಿದಿದ್ರೆ ಚೆನ್ನಾಗಿರುತ್ತೆ.
ದೇಶಕ್ಕೆ ಪ್ರೈಮ್ ಮಿನಿಸ್ಟರ್ ಬೇಡ ಅಂತೀರಾ?
ಬೇಡ ಬೇಡ.
Why? Why? I don't understand.
ಅದ ನೇಪಾಳ ಶ್ರೀಲಂಕಾ ತರ ಆಗ್ಬಿಟ್ರೆ ಚೆನ್ನಾಗಿರುತ್ತೆ ಅಷ್ಟೇ.
ಅಲ್ಲ ಸರ್, ದೇಶದಲ್ಲಿ
ಯಾವ್ದು ಉದ್ಧಾರ ಆಗಲ್ಲ ಹೋಗ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವನ್ ಬಂದ್ರು ಏನು ಉದ್ಧಾರ ಆಗಲ್ಲ.
ಅಲ್ಲ, ಇವಾಗ ಶ್ರೀಲಂಕಾದಲ್ಲಿ
ಈಗ ನೋಡಪ್ಪ, ಇಷ್ಟೇ ರಾಜಕೀಯ ಪಕ್ಷಗಳು ಇಷ್ಟು ರಾಜರುಗಳು ಆಳಿದ್ರು ಏನ್ ಚೇಂಜ್ ಆಯ್ತು? ಏನಾದ್ರು ಆಯ್ತಾ? ಏನು ಆಗಲ್ಲ. ಅವ್ನ ಕಷ್ಟ ಅವ್ನ ತಿನ್ಕೊಂಡು ಹೋಗ್ತಾ ಇರ್ತಾನ ಅಷ್ಟೇ, ಅಷ್ಟೇ ತಾನೇ? ಹೋಗೆ.
ಇಲ್ಲ ಕೆಲಸ ಮಾಡ್ಕೊಡ್ಬೇಕು ಅಂದ್ರೆ ಯಾವ ವ್ಯಕ್ತಿಗಳ ಹತ್ರ ಹೋಗಿ ಕೇಳ್ತಾರೆ?
ಈ ಇರುತ್ತಲ್ಲ ಬ್ರಿಟಿಷ್ ಟೈಪ್, ಅದೇನ್ ರಾಜರುಗಳ ಕಾಲ ಅವೆಲ್ಲ, ಅದು ಬೆಟರ್.
ರಾಜರ ಕಾಲ.
ಅಷ್ಟು ಅಷ್ಟು ಬೆಟರ್.
ಪೊಲಿಟಿಷಿಯನ್ಸ್ ಬೇಡ.
ನೋ ಪೊಲಿಟಿಷಿಯನ್.
ಮತ್ತೆ ರಾಜರನ್ನ ವಾಪಸ್
ಅಷ್ಟೇ ಅಷ್ಟೇ ಅಷ್ಟೇ.
Thank you.
ಅಷ್ಟೇ ಅಷ್ಟೇ.
rahulgandhi ಯಂಗ್ಸ್ಟರ್ಸು ಬರ್ಬೇಕು ಸರ್. ಹೇಳ್ಬೇಕು ಅಂದ್ರೆ ಪ್ರೈಮ್ ಮಿನಿಸ್ಟರ್ ಸರ್, ನಮ್ ಇಂಡಿಯಾ ಎಷ್ಟಿದೆ, ಚೀಫ್ ಮಿನಿಸ್ಟರ್ ಎಷ್ಟಿದ್ದಾರೆ, ಪ್ರೈಮ್ ಮಿನಿಸ್ಟರ್ ನಾಲ್ಕೈದು ಜನ ಇರ್ಬೇಕು ಸರ್.
ಇವಾಗ ನೀವು ಹೇಳಿದ ಮಾತಲ್ಲಿ ನಾಲ್ಕು ಪ್ರೈಮ್ ಮಿನಿಸ್ಟರ್ ಬೇಕು ಅಂತ ಹೇಳ್ತಾ ಇರೋ ಒಂದು ದೇಶಕ್ಕೆ ನಾಲ್ಕು ನಾಲ್ಕು ಪ್ರೈಮ್ ಮಿನಿಸ್ಟರ್ ಮಾಡಕ್ಕಾಗುತ್ತಾ?
ಸರ್ ಸ್ವಲ್ಪ ಸ್ವಲ್ಪ ಸರ್, ಮೀಡಿಯಾದವ್ರು ಸ್ವಲ್ಪ ಯೋಚನೆ ಮಾಡಿ, ನೀವು ಬ್ರಿಲಿಯನ್ಸ್ ಇರುತ್ತೆ ನಿಮ್ಗೆ ಸರ್. ಒಬ್ಬ ಪ್ರೈಮ್ ಮಿನಿಸ್ಟರ್ ಇವತ್ತು ಮೀಟಿಂಗ್ ಅಂತ ಎಲ್ಲೋ ಹೋಗಿರ್ತಾರೆ, what about the other sir? ಬೇರೆ ಕಡೆ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ.
ಇವಾಗ cabinet ministers, separate separate ministers ಎಲ್ಲ ಇರ್ತಾರಲ್ಲ, ಅವ್ರು ನೋಡ್ಕೋತಾರಲ್ವಾ ಅಂತ.
ಸರ್ ಅವ್ರು ಎಷ್ಟು ಅಂತ ನೋಡ್ಕೊಂತಾರೆ ಸರ್. ಅಂದ್ರೆ sir head of the department ಅನ್ನೋರೇ ನಾಲ್ಕು ಇರ್ಬೇಕು ಸರ್. ಅವ್ರ ಪಕ್ಕ ಇದ್ರೆ.
ನಮ್ಗ ಮೋದಿನೇ ಬೇಕಪ್ಪ.
ಮೋದಿ ಅವ್ರು ಬೇಕು ಅನ್ನೋದಕ್ಕೆ ಒಂದು ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ನಮ್ಮ ದೇಶ ಇವಾಗ ಚೆನ್ನಾಗೈತೆ, ಅವ್ರು ಬಂದ್ಮೇಲೆ ನಾವೆಲ್ಲ ನೀಟಾಗಿದ್ದೀವಿ. ಬೇರೆಯವ್ರು ಬಂದು ಅವ್ರ congress ಇಷ್ಟು ವರ್ಷದಿಂದ ಇದ್ದು ನಮ್ಗೇನು ಅವರು ತೃಪ್ತಿ ಕೊಟ್ಟಿಲ್ಲ. ಇವಾಗ ಇರೋರು ಬಡವರು ಬಗ್ಗರು ಎಲ್ಲ ಚೆನ್ನಾಗಿ ಅವ್ರೆ.
ಸರ್, ಮೋದಿ ಅಂತ ಲೀಡರ್ ಇಡೀ ವರ್ಲ್ಡ್ ಅಲ್ಲೇ ಇಲ್ಲ ಅಂತ ಹೇಳ್ಬೋದು. ಅವರು ದೇವ್ರಿಗೆ ಆಯುಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಅವರೇ ಬೇಕು. ಮೋದಿ ಅಂತ ಲೀಡರೇ ಬೇಕಾ? ಆತ್ ನೋದ್ರೆ ಆದಿತ್ಯನಾಥೇ ಬರ್ಬೇಕು, ಬರ್ಬೇಕು, ಅಂತವರೇ ಬರ್ಬೇಕು.
ಯೋಗಿ ಆದಿತ್ಯನಾಥ್
ಪುಗ್ಸಾಟೆ ಏನು ಕೊಡಬಾರ್ದು. ಯಾರ್ bjp ಆಗ್ಲಿ congress ಆಗ್ಲಿ ಇಂಪ್ರೂವ್ ಮಾಡ್ಬೇಕು. ರೋಡ್ಗಳು ಮುಚ್ಚಕ್ ದುಡ್ಡಿಲ್ಲ, ನೀನ್ ಬಸ್ಗೆ ಯಾಕ್ರಿ ಫ್ರೀ, ಕರೆಂಟ್ ಯಾಕ್ರಿ ಫ್ರೀ, ಅದನ್ನ ಕೊಟ್ಟು ಬೇರೆ ಇದ್ರ ಮೇಲೆ ಬೇಕಾದಷ್ಟು ಹಾಕಿದ್ದೀರಾ.
ಹೌದು,
ಫ್ರೀ ಯಾರಿಗೂ ಕೊಡ್ಬೇಡಿ. ಬಡವ್ರು ಓದೋ ಹುಡುಗರು ಕೊಡಿ, ಮುದುಕರು ಕೊಡಿ. ಈಗ 1 ಲಕ್ಷ 2 ಲಕ್ಷ ಸಂಬಳ ತಗೊಳ್ಳೋ ಮಾಸ್ಟರ್ ಕೂಡ ಫ್ರೀ, ಏನು ಲೇಡೀಸ್ಗೆ, ಅದು ದೇಶಕ್ಕೆ ಲಾಸು. 1.5 ಲಕ್ಷ ಸಂಬಳ ತೆಗಿತಾರ, ಅವ್ರಿಗೂ ಆಧಾರ್ ಕಾರ್ಡ್ ಇದ್ರೆ ಸಾಕು, ಎಲ್ಲ ಬೇಕಾದ್ರೂ ಹೋಗು, ಕೊಡಿ, ಬಡವ್ರಿಗೆ ಕೊಡಿ, ಬೇಡ ಅನ್ಲಿಲ್ಲ. ಇದೆಲ್ಲ ಮಾಡಬಾರ್ದು, ಇಂಪ್ರೂವ್ ಮಾಡಬೇಕು. ಯಾರು ಬಂದ್ರು, congress ಆಗ್ಲಿ bjp ಆಗ್ಲಿ ಯಾರಾದ್ರೂ.
ಮಜಾ ಆಯಾ.
ಕರೆಕ್ಟ್ ಇದೆ. ಹಳ್ಳಿಗಳ ಕಡೆ ಹೋಗಿ ನೋಡಿದ್ರೆ ಹೊಟ್ಟೆ ಉರಿತದೆ, ಜನ ಓಡಾಡ್ತಾರೆ, ಆ ರಸ್ತೆಗಳಿಲ್ಲ, ವೆಹಿಕಲ್ ಅಲ್ಲಿ ಹೋಗ್ತಾ ಇದ್ರೆ ಅವನು ಬಿದ್ದೋಗ್ತಾನೆ, ಫುಲ್ ತೊಂದರೆ ಆಗಿದೆ. ಯಾರೋ ಹೂಗಳು, ಇವಾಗ ನಮ್ಮ ರೈತರು ಹೂಗಳು ತಗೊಂಬರ್ತಾರೆ, ಆ ಹೂಗಳು ತಗೊಂಬಾರ್ದ ರೈತರ ಕಡೆ ನೋಡಿದ್ರೆ ಹೊಟ್ಟೆಯಲ್ಲಿ ಚುರುಕು ಚುರುಕು ಅಂತದೆ. ಅವರು ಬೀಳೋ ವ್ಯವಸ್ಥೆಗೆ ಗಾಡಿ ರಿಪೇರಿಗೆ ದುಡ್ಡಿರಲ್ಲ. ಅವನು ಹೂಗಳು ಹಾಕಿದ್ಮೇಲೆ ಅವ್ನ ಮಂಡಿನಲ್ಲಿ ಯಾವಾಗ ದುಡ್ಡು ಕೊಡ್ತಾನೆ. ಇವ್ರು ನೋಡಿದ್ರೆ ನಮ್ದು ಅಷ್ಟಾಯ್ತು ಇಷ್ಟಾಯ್ತು ಅಂತಾರೆ. ಏನ್ ಬರ್ತದೆ? ರಸ್ತೆ ಇಲ್ಲ. ಆ ರಸ್ತೆಗಳು ಮಾಡ್ಬೇಕು, ಅವ್ರು ಮಾಡ್ತಾ ಇಲ್ಲ. ಇದು
ಏನು ಕೊಡಬಾರ್ದು ಸರ್, ಯಾರಿಗೂ ಕೊಡಬಾರ್ದು, ಇಂಪ್ರೂವ್ ಮಾಡ್ಬೇಕು.
ಪರ್ಸನಲ್ ಆಯ್ಕೆ ಏನಿಲ್ಲ, ಮೋದಿಯವರೇ ಬೇಕು ನಮ್ಗೆ.
Modi ಅವ್ರು ಇರ್ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ ಸರ್?
ಮೋದಿಯವರು ಇರ್ಬೇಕು ಅಂತಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ರೀತಿಯಲ್ಲಿನೂ ಅವ್ರು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ನಮ್ಗೆ ಯಾವ ರೀತಿ ತೊಂದರೆ ಇಲ್ಲ. ಅದಕ್ಕೋಸ್ಕರ ನಾವ್ ಯಾಕೆ ಅವ್ರನ್ನ ಬೇಡ ಅನ್ಬೇಕು? ಅವ್ರು ಕೆಟ್ಟದಾಗಿ ನಡ್ಕೊಳ್ಳೋದಾದ್ರೆ ನಮಗ್ ಬೇಡ ಅಂತ ನಾವ್ ಹೇಳ್ತಾ ಇದ್ವಿ. ಅವರು ಎಲ್ಲಾ ರೀತಿಯಲ್ಲಿ ನಮ್ಗೆ ಸರಿ ಸರಿ ಅನ್ಸೈತಿ, ಅದಕ್ಕೋಸ್ಕರ ನಾವ್ ಬೇಡ ಅಂತ ಹೇಳಲ್ಲ. ನಮ್ಗ್ ಮೋದಿನೇ ಬೇಕು. ಇಳಿದ್ರೆ ಉತ್ತರ ಪ್ರದೇಶದ ಯಾರೊಬ್ಬ ಅವರು ಯೋಗಿ ಆದಿತ್ಯನಾಥ್ ಅವರು ಬರ್ಬೇಕು.
ಅದೇ
ಮೋದಿಯವರು ಮೊನ್ನೆ ರಾಜಕೀಯ, rahulgandhi ಅವರು ತಾತನ ರಾಜಕೀಯ ಆಯ್ತಾ. ಇವಾಗ ಸದ್ಯಕ್ಕೆ ಹುಟ್ಟು ಬೆಳೆದಿರೋದು ರಾಜಕೀಯ congress ಅಲ್ಲೇ, ಇದು ಬಂದಿದ್ bjp ಮಧ್ಯಂತರ ಆಯ್ತಾ. congress ನಮಗ್ ಬೇಕು, rahulgandhi ಬೇಕು.
rahulgandhi ಬೇಕು ಅಂತ.
ಯಾಕಂದ್ರೆ ಅವತ್ತಿನಿಂದ ರಾಜಭಾರ ಮಾಡಿ ಬಂದಿರೋರು ಅವ್ರ ರಾಜಭಾರನೇ ಅವತ್ತಿನಿಂದ ನಾವೇನ್ ತಿಂದ ಏನಿಲ್ಲ, ಊಟ ಮಾಡ್ತಾ ಇರೋದು ಅವ್ರದೇ, ಹುಟ್ಟಿದ್ದೇ ಅವರು. ಇವ್ರು ಬಂದಿದ್ ಮಧ್ಯಂತರ, ಒಂದೊಂದ್ ಸೀಟ್ ಒಂದೊಂದ್ ಸೀಟ್ ಬಂದು ಮೊನ್ನೆ ಇದಾಗಿರೋದು. ಇವ್ರದ್ದೇನ್ ರಾಜಕೀಯ ಬೇಕಾಗಿಲ್ಲ ನಮ್ಗೆ.
rahulgandhi ಅವ್ರು ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಒಳ್ಳೆ ರೀಸನ್ ಅಂದ್ರೆ ಅವ್ರ ತಾಯಿ ಅಂತೆ ಅವರು, ಇದು ಅಜ್ಜಿ ಅಂತೆ ಅವರು ಕಷ್ಟಪಟ್ಟು ದೇಶಕ್ಕಾಗಿ ಓಡಾಡ್ತಾವ್ರೆ, ಮಾಡ್ತಾವ್ರೆ, ದೇಶದ ಪರವಾಗಿ ಓಡಾಡ್ತಾ ಇದ್ದಾರೆ. ಈ ದೇಶಗಳು ಬಿಟ್ಟು ಏನು ಹೋಗ್ತಾ ಇಲ್ಲ. ಆ ಕಾಲದಿಂದ ಅವ್ರ ತಾಯಿನೂ ಹಂಗೆ ದೇಶಗಳ ಹಿಂದೆ ಹೋಗಿಲ್ಲ, ಮಾಡಿಲ್ಲ.
ನಾವ್ ಇವಾಗ ಅಲ್ಲೆಲ್ಲ ಇಲ್ಲ, ಆ ಸೈಡು ನಮಗೆ ಗೊತ್ತಾಗಲ್ಲ. ಇಲ್ಲಿ ಇದೀನಿ ನಾನು. ಇಲ್ಲಿ congress ಬಂದಿದೆ, ಒಂದ್ ಕೆಲ್ಸ ಆಗಿಲ್ಲ ಸರ್, ಒಂದೇ ಒಂದು ಕೆಲ್ಸ ಆಗಿಲ್ಲ. ಪ್ರದೀಪ್ ಈಶ್ವರ್ ಅವ್ರು ಯಾರೋ ಬಂದ್ರು, ಒಂದು ಕೆಲ್ಸ ಆಗಿಲ್ಲ. ಹೆಂಗೈತು ಎಲ್ಲ ಹಂಗೆ ಬಿದ್ದಿದೆ. ಅವಾಗ ಹಂಗೆ ಹಿಂಗೆ ಕೈ ಎತ್ಕೊಂಡು ಹೋದವ್ರು, ಇವಾಗ ಒಂದು ಕೆಲ್ಸ ಬಂದಿಲ್ಲ, ಇಲ್ಲಿಗೆ ಬಂದಿಲ್ಲ, ನೋಡಿಲ್ಲ. ಇಲ್ಲೇನ್ ಮಾಡೋದ್ ಬೇಡ, ಒಂಚೂರು chikkaballapura ಡೆವಲಪ್ ಮಾಡ್ರಿ, ರೋಡ್ಗಳೆಲ್ಲ ನೋಡ್ರಿ, ಎಲ್ಲ ಹಂಗೆ ಬಿದ್ದಿದಾವೆ, ಒಂದು ಕೆಲ್ಸ ಆಗಿಲ್ಲ ಸರ್. ಅದಕ್ಕೋಸ್ಕರ ನಾವು ಮೋದಿನೇ ಹೇಳ್ತೀವಿ.
ನಮ್ಮ ನಾಯಕನ ಇಬ್ರು ಇದ್ರು ಪರವಾಗಿಲ್ಲ ಅನ್ಸುತ್ತೆ.
ಇವಾಗ rahulgandhiನೇ ಬರ್ಬೇಕಾ ಇಲ್ಲ pmmodiನೇ ಕಂಟಿನ್ಯೂ ಆಗ್ಬೇಕಂದ್ರೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಏನು rahulgandhi ಇದ್ರೇನೋ ಒಂದು ಚಾನ್ಸಸ್
ಒಂದ್ಸರಿ ಚಾನ್ಸ್ ಕೊಡೋಣ ಅಂತೀರಾ?
Modi ಇವಾಗ 10 ವರ್ಷ ಆಯ್ತು, rahulgandhi ಒಂದು ವರ್ಷ
ಅವಕಾಶ ಕೊಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ.
ಇವಾಗ Modi ಬಂದ್ಮೇಲೆ ಸ್ವಲ್ಪ ಎಲ್ಲ ಪರವಾಗಿಲ್ಲ ಅಂತ ಇದೆ.
ಈಗ Modi ಅವರೇ ಇರ್ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಿ?
ಇವಾಗ ಅವಕ್ಕೂ ಇವಕ್ಕೂ ಸ್ವಲ್ಪ ಬಡವರು ಬಟ್ರಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ತಾರೆ.
ಅನುಕೂಲ
congress ಸರ್ಕಾರ ಬಂದಿದ್ದೆ, ಇವಾಗ ಇದ್ದಿದ್ದು ಅಧ್ವಾನ ಆಗೋಗೈತೆ.
ಕರ್ನಾಟಕದಲ್ಲಿ.
ಒಂದು ಬ್ಯಾಳೆಕಾಳಿಂದ ಹಿಡಿದು ಪ್ರತಿ ಒಂದ್ರಲ್ಲೂ ಅಷ್ಟೇ, ಎಲ್ಲದರಲ್ಲೂ ಟ್ಯಾಕ್ಸು ಟ್ಯಾಕ್ಸು ಟ್ಯಾಕ್ಸು.
ಈಗ ಹೆಣ್ಮಕ್ಳಿಗೆ ಫ್ರೀ ಬಸ್ ಕೊಟ್ಟಿದ್ದಾರೆ, ಮತ್ತೆ ಗೃಹಲಕ್ಷ್ಮಿ ಆಗ್ತಾ ಇದ್ದಾರೆ.
ಅಲ್ಲ, ಏನಕ್ ಬೇಕು ಅಂತ ಬೇಕಲ್ಲ. ಇವಾಗ ಯಾರು 24 ಗಂಟೆ ಬಸ್ಸಲ್ಲಿ ಓಡಾಡ್ಕೊಂಡಿರೋರು ಯಾರು ಇರಲ್ಲ. ಆ ಫ್ರೀ ಬಸ್ ಬಿಟ್ಟಿದ್ದೆ ಹೆಣ್ಮಕ್ಳು ಇದ್ದಿದ್ದು ಅಧ್ವಾನ ಹೋಗ್ತಾ ಇದಾರೆ.
ಹಂಗೆ.
ಹೌದು, ಇವಾಗ ಆಧಾರ ಕಾರ್ಡ್ ಎತ್ಕೊಂಡು ಹೋಗು, ಬಸ್ಸಲ್ಲಿ ಕೂತ್ಕೋ, ಎಲ್ಲಿಗ್ ಬೇಕೋ ಹೋಗ್ಬೋದು. ಕೇಳೋರಿಲ್ಲ, ಮಾಡೋರಿಲ್ಲ. ಯಾರು ಇದ್ ಮಾಡ್ತಾರೆ ಅದನ್ನ? ಮನೆಯಲ್ಲೇ ದಂಡ್ಸಕ್ ಹೋದ್ರೆ ಬೇಕು ಹೋದ್ರೆ ಏನೋ ಒಂದು ಹೆಣ್ಮಕ್ಳು ಹಾಳಾಗ್ತಾ ಇರೋದೇ ಇದ್ರಿಂದ.
ಫ್ರೀ ಬಸ್ ಇಂದ ಒಳ್ಳೇದಕ್ಕಿಂತ ಕೆಟ್ಟದಾಗ್ತಾ ಇದೆ ಅಂತೀರಾ?
ಕೆಟ್ಟದೇ ಆಗ್ತಾ ಇರೋದು.
Thanks sir.
ದುಡ್ಡು ಕೊಡ್ಬೇಕಾದ್ರೆ ಮನೇಲಿ ನನ್ ಗಂಡ ದುಡ್ಡು ಕೊಡಲ್ಲ, ನಮ್ಮ ಅಪ್ಪ ದುಡ್ಡು ಕೊಡಲ್ಲ ಅಂತ ಇರ್ತಾರೆ. ಇವಾಗ ಫ್ರೀ ಬಸ್ ಐತಲ್ಲ, ಎಲ್ಲಿಗ್ ಬೇಕಾದ್ರೂ ಓಡಾಡ್ಬೋದು. ಗಂಡ ಎಲ್ಲಾನ ಹೋಗ್ಲಿ, ಮನೆಯವರೆಲ್ಲಾನ ಹೋಗ್ಲಿ, ಯಾವ್ದು ಬೇಕಾಗಿರಲ್ಲ ಅಲ್ವಾ?
ಹೌದು.
ಅವರು ಶೋಕಿ ಅವ್ರು ಮಾಡಕ್ಕೆ ಚಾನ್ಸ್ ಸಿಗುತ್ತೆ. ಅದಕ್ಕೆ ಕಾರಣ ಯಾರು?
ಗೌರ್ಮೆಂಟ್ ಅವ್ರು ಫ್ರೀ ಸ್ಕೀಮ್ ಕೊಡಬಾರ್ದಿತ್ತು ಅಂತ ಹೇಳ್ತೀರಾ?
ಹೌದು. ಇವಾಗ ನಮ್ ದುಡ್ಡು ನಮ್ಗೆ ಕೊಡ್ತಾರೆ. ಇವಾಗ ನಾವು ದುಡಿಬೇಕು, ಟ್ಯಾಕ್ಸ್ ಕಟ್.
ಹೌದು.
ಇವಾಗ ನೀನ್ 1,000 ರೂಪಾಯಿ ವ್ಯಾಪಾರ ಮಾಡಿದ್ರು ಅದು ಟ್ಯಾಕ್ಸ್.
ಹೌದು.
ಒಂದ್ ಬಟ್ಟೆ ತಗೊಳಕ್ ಹೋಗು ಟ್ಯಾಕ್ಸ್.
ಹೌದು.
ಮೊದ್ಲು ಯಾವ್ದು ಇರ್ಲಿಲ್ವಲ್ಲ. ಅವ್ರ ದುಡಿಮೆ, ಅಯ್ಯೋ 1,000 ರೂಪಾಯಿ ಬೇಕು ಅಂದ್ರೆ ಕಷ್ಟ ಪಡ್ಬೇಕು ಬರ್ಬೇಕು ಅಂತ. ಇವ್ ಮಾಡಿ 2,000 ಹಾಕ್ತಾನಂತೆ. ಈಗ congress ಕಡೆಯಿಂದ 2,000 ಬರುತ್ತಲ್ಲ ಬಿಡು, ಏನೋ ಒಂದ್ ಆಗುತ್ತೆ ಬಿಡು ಅನ್ನೋದಿರುತ್ತೆ. ಕಷ್ಟಪಟ್ಟು ತಿನ್ನೋದ್ರಲ್ಲಿ ಅದು ಪ್ರತಿಫಲ ಇದೆ. ಫ್ರೀಯಾಗಿ ಕೊಟ್ರೆ ಅದು ಎಷ್ಟ್ ದಿನ ಇರುತ್ತೆ ಹೇಳಿ?
ಹೌದು.
ಇವಾಗ ಸಕಾಲಕ್ಕೆ ಇವಾಗ ಸ್ಕೀಮ್ ಇರೋವರೆಗೂ ಇರುತ್ತೆ. ಅವ್ರೇನೋ ಸೋತೋದ್ರು ಅಂದ್ರೆ ಹೊಂಟೋಯ್ತಾ?
ಹೌದು.
ಅವ್ರು ಕಷ್ಟ ಪಡ್ಲೇಬೇಕಾ?
ಅಭ್ಯಾಸ ಬಿದ್ದಿರೋರು ಆಮೇಲೆ ಕಷ್ಟ ಬೀಳ್ತಾರೆ ಅಂತೀರಾ?
ಅಷ್ಟೇ ಅಷ್ಟೇ.
ಅಭಿಪ್ರಾಯ ಅಂತ ಬಂದ್ರೆ ನಾವು Modi ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ ಡೆವಲಪ್ಮೆಂಟ್ ಆಗ್ಲಿ, ಪ್ರತಿಯೊಂದ್ರಲ್ಲಾಗ್ಲಿ, ಎಲ್ಲಾದ್ರಲ್ಲೂ Modi ಅಂತಾನೆ ಹೇಳ್ತೀವಿ. rahulgandhiಗೆ ಒಂದ್ ಅವಕಾಶ ಕೊಡ್ಬೇಕು ಅಂತ ಎಲ್ಲಾರು ಹೇಳ್ತಿದ್ರೆ ನಿಜ ಬರ್ಬೇಕು. ಬಟ್ ಅವಕಾಶ ಕೊಡ್ಬೇಕು ಅಂದ್ರೆ ಅವಕಾಶ ಫಸ್ಟ್ ಆಫ್ ಆಲ್ ಇರೋ ಅವಕಾಶ ಅವ್ರು ಪ್ರೂವ್ ಮಾಡ್ಕೊ. ಇವಾಗ ಕೊಟ್ಟಿದ್ದಾರೆ ಎಲ್ಲಾದ್ರಲ್ಲೂ. ಇವಾಗ ಅಲ್ಲೆಲ್ಲೋ ಕೇರಳ ಅಲ್ಲಿ MP ಆಗಿದ್ದಾರೆ, ಏನ್ ಮಾಡಿದ್ದಾರೆ? ಇವಾಗ ಇವ್ರು congress ಅವ್ರು ಕೇಳ್ತಾ ಇದಾರೆ, ನಮಗೂ ಒಂದ್ ಅವಕಾಶ ಕೊಡಿ, rahulgandhiಗೂ ಒಂದ್ ಅವಕಾಶ ಕೊಡಿ. ತಪ್ಪಿಲ್ಲ. Modiನೂ ಫಸ್ಟ್ ಹಂಗೆ ಕೇಳ್ಕೊಂಡ್ ಬಂದಿದ್ರು. ಬಟ್ ಡೆವಲಪ್ಮೆಂಟ್ ತೋರ್ಸಿದ್ರು ಜನ ಒಪ್ಕೊಂಡ್ರು ಅಲ್ವಾ?
ಹೌದು.
ಗುಜರಾತ್ ಅಲ್ಲಿ ಡೆವಲಪ್ಮೆಂಟ್ ತೋರ್ಸಿದ್ರು ಜನ ಒಪ್ಕೊಂಡ್ರು, ಬಂದಿದ ತಕ್ಷಣ ಆಯ್ತು. ಇವ್ರು ಹಳೆ ಕಡೆ ನಿಂತಿರೋ ಕಡೆ ಇವ್ರಿಗೆ ಸೀಟ್ಗೆ ಡೌಟ್ ಇದಾರೆ ಇವ್ರು. ಅವ್ರು ಅಲ್ಲಿ ಇಲ್ದಿರ ಮೂರ್ನಾಲ್ಕು ಕಡೆ ನಿಲ್ಸ್ಕೊಂಡು ಅಲ್ಲಿ ಒಂದ್ ಕಡೆ ಗೆದ್ದಿದಾರೆ. ನೋಡ್ಬೇಕು, ನಮ್ ಪ್ರಕಾರ ಆದ್ರೆ Modiನೇ.
ನಮ್ಗೆ ರಾಹುಲ್ Modiನೇ ಸರಿ ಅಂತ.
ಈಗ ಮೋದಿ ಅವರು ಇರ್ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಸ್ವಲ್ಪ ಕಷ್ಟಗಳು ನಷ್ಟಗಳು ಎಲ್ಲ ಇದ್ ಮಾಡ್ತಾವ್ರೆ ಅವರು. ಜಮೀನಿದ್ದು ಅದು ಇದು ಇದ್ ಮಾಡ್ತಾವ್ರೆ, ಅವೆಲ್ಲಾನು ಸ್ವಲ್ಪ ಸಹಾಯ ಮಾಡ್ತಾವ್ರೆ ಅವರು.
ಸರ್ Modi.
Modi reason?
ಏನಿಲ್ಲ, ಎಲ್ಲರಿಗೂ ಒಳ್ಳೇದ್ ಮಾಡ್ತಾನೆ, ಬಡವರಿಗೆಲ್ಲ ಯೂಸ್ ಆಗುತ್ತೆ, ಅದಕ್ಕೆ ಮೋದಿ ಬಂದ್ರೆ ಚೆನ್ನಾಗಿ.
ದೇಶಕ್ಕೆ ಮೋದಿ ಬೇಕಾ ಇಲ್ಲ ರಾಹುಲ್ ಗಾಂಧಿ ಬೇಕಾ ಅಂದ್ರೆ ನಿಮ್ಮ ಪರ್ಸನಲ್ ಆಯ್ಕೆ ಏನು ಅಂತ?
మనకి ఎవరన్నా తెలియదు.
ಅವರಿಬ್ರು ಯಾರಂತ ಗೊತ್ತಿಲ್ವಾ? ನರೇಂದ್ರ ಮೋದಿ ಅವರು ನಮ್ಮ ದೇಶದ ಪ್ರಧಾನಿ, ರಾಹುಲ್ ಗಾಂಧಿ ಅವರು congress ಪಕ್ಷದ ಪ್ರಧಾನಿ ಕ್ಯಾಂಡಿಡೇಟ್. ಇವರಿಬ್ರಲ್ಲಿ ಯಾರು ಇರ್ಬೇಕು ಅಂತ ಹೇಳ್ತೀರಾ?
మనకేం తెలియదు.
తెలీదు. ಪಾಲಿಟಿಕ್ಸ್ ಬಗ್ಗೆ తెలీదా మీకేమి?
ఏం ఎవరు దుడ్లు ఇస్తే వాళ్ళకి చేస్తా పోతామా?
దుడ్డు ఇచ్చిండే వాళ్ళు ఓటు వేయించుకొని మీరు పని అడిగకపోతే దుడ్డు ఇప్పించుకున్నావు అంటే?
ఆ ఎవరు అడుగుతారు పాపం మనం.
ఇప్పుడు మీరు దుడ్డు ఇప్పించుకొని ఓటేయండారు, ఏమన్నా పని కావాలని వాళ్ళ దగ్గర అడిగకపోతారు. వాళ్ళు నువ్వు దుడ్డు ఇప్పించుకొని ఓటేయండి, నీకేం పని చేసేయాలి పోపు అంటే ఏం చెప్తారా?
ఇచ్చిండారు వేరే వాళ్ళు మా లీడర్ ఇచ్చింటాడు కదా, వాళ్ళని అడిగలే కదా మేము పోయి.
ఇప్పుడు మీకు ఊరికి ఏమైనా పని కావాలంటే ఎవరిని అడుగుతారు?
మా లీడర్ని అడుగుతామా?
మీ లీడర్ దుడ్డు ఇప్పించుకున్నారు కదా, ఇంకేం పోండి పని అంటే?
నెక్స్ట్ అయితే ఓటే వెళ్దా అంటారు.
నెక్స్ట్ ఇయర్ ఓట వెళ్దాపా అంటారు. ఆవిడ దుడ్డు ఇప్పించుకోకుండా వేస్తారు, ఆవిడ దుడ్డు ఇప్పించుకొని వేస్తారా?
ఇస్తే
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
जो अच्छा करे वो चाहिए।
कौन चाहिए?
Modi अच्छा है तो Modi, वो यो राहुल है तो rahulgandhi, कौन भी।
Modi. Modi क्यों?
परफेक्ट काम है उसका, जो भी परफेक्ट।
ಮೋದಿನೇ.
ನಿಮ್ಗೆ ಮೋದಿ ಅವ್ರು ಬೇಕು ದೇಶಕ್ಕೆ ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ?
ಗೊತ್ತಿಲ್ಲ.
ಈಗ ಮೋದಿ ಅವರು ಇರ್ಬೇಕು ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಒಂದು ರೀಸನ್ ಇರ್ಬೇಕಲ್ಲ.
ಗೊತ್ತಿಲ್ಲ ಇದೆ.
ಅಂದ್ರೆ ನಿಮ್ಮ ಒಂದು ಅಭಿಪ್ರಾಯ ಇರುತ್ತಲ್ಲ, ಇಂಥವ್ರು ಇದ್ರೆ ಹೀಗೆ ಅಂತ. ಇವಾಗ ರಾಹುಲ್ ಗಾಂಧಿ ಬೇಡ ಅನ್ನೋದಕ್ಕೆ ಒಂದು ಅಭಿಪ್ರಾಯ ಇರ್ಬೇಕು, ಮೋದಿ ಅವ್ರು ಬೇಕು ಅನ್ನೋದಕ್ಕೆ ಒಂದು ಅಭಿಪ್ರಾಯ ಇರ್ಬೇಕಲ್ಲ, ಅದಕ್ಕೆ ಏನು ಅಂತ?
ಏನು? ಮುಂದೆ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡ್ತಾರೆ.
ಮೋದಿನೇ ಇರ್ಲಿ ಅಂತ. ಯಾಕೆ ಅಂದ್ರೆ?
ಇರೋದ್ರಲ್ಲಿ ಪರವಾಗಿಲ್ಲ ಅಲ್ಲ ಸರ್.
ಯಾಕೆ ಅಂದ್ರೆ?
ಏನು ಚೆನ್ನಾಗಿ ನೋಡ್ತಾ ಇದಾರೆ ದೇಶ ಅಂತ ಒಂದು.
ಸರಿ.
ಅಯ್ಯೋ, ನನ್ಗೆ ಎರಡು.
No comments, no comments. ಇಲ್ಲ ಸರ್.
ಮೋದಿನೇ ಇರ್ಬೇಕು.
ಯಾಕೆ ಅಂದ್ರೆ?
ಯಾಕಂದ್ರೆ ಜನ ಎಲ್ಲ ಸೌಕರ್ಯ ಮಾಡ್ತಾ ಇದ್ದಾನೆ.
Modi.
ಮೋದಿನೇ ಬೇಕು ದೇಶಕ್ಕೆ ಅಂತೀರಾ, ಯಾಕೆ ಅಂದ್ರೆ?
ಮುಂಚೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
Modi ಬೇಕು.
ರೀಸನ್?
Modi ಬಿಟ್ಟು ಯಾರು ಬೇಡ.
ಯಾರು ಬೇಡ, Modi ಬಿಟ್ಟು
ಯಾರು ಬೇಡ.
ಒಂದು ಒಪಿನಿಯನ್, ಮೋದಿನೇ ಬೇಕು ಅನ್ನೋದಕ್ಕೆ ಒಂದು ಒಪಿನಿಯನ್ ಅಂದ್ರೆ ಏನ್ ಹೇಳಿ?
ಸರ್, congress ಅವ್ರು ಇಷ್ಟು ವರ್ಷ ಮಾಡಿದ್ ಏನ್ ಮಾಡಿಲ್ಲ ಸರ್. ಅದಕ್ಕೋಸ್ಕರ ನಮಗ್ Modi ಇಷ್ಟ. ಅವ್ರು ಬಂದಾಗಿಂದ ದೇಶ ಉದ್ಧಾರ ಆಗಿದೆ.
ಜನಗಳಿಗೆ ಏನು ಬೇಕಾಗಿಲ್ಲ, ದೇಶ ಮುಖ್ಯ ನಮ್ಗೆ.
ಹೌದು, Modi ಅವರಿದ್ರೆ ದೇಶನ ಚೆನ್ನಾಗಿ ನೋಡ್ಕೋತಾರೆ ಅಂತೀರಾ?
ದೇಶ ಮುಖ್ಯ. ಅಷ್ಟು ಮುಖ್ಯ. ಬೇರೆ ಏನ್ ನಮ್ಗೇನು ಮಾಡ್ಲಿಲ್ಲವಾಗ್ಲು ದೇಶ ನೋಡ್ಕೊಂಡ್ರೆ ಸಾಕು ನಮ್ಗೆ.
ಹಲೋ, 75 ವರ್ಷಗಳಿಂದ congress ಏನು ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ಏನ ಅವ್ರ ಇಂದಿರಾ ಗಾಂಧಿ ಇದ್ರು, ಅದೊಂಥರ ಫ್ಯಾಷನ್ ಮೇಲೆ ಹೋಗ್ತಿತ್ತು. ಈಗ ದೇಶಕ್ಕಾಗಿ ದುಡಿತಾ ಇರೋದಂದ್ರೆ Modi ಒಬ್ರೆ, ಅದು ಬಿಟ್ರೆ ಇನ್ನೇನು ಇಲ್ಲ. ಚೆನ್ನಾಗಿ ಇರ್ಬೇಕು ಅಂದ್ರೆ ಅಂತವ್ರು ಇರ್ಬೇಕು.
Modi
ಯಾವ ರಾಜಕೀಯನ ಬರ್ಲಿ, ಯಾರನ್ನ ಬರ್ಲಿ, congress ಬರ್ಬೋದು, ದಳ ಬರ್ಬೋದು, bjp ಬರ್ಬೋದು, ದೇಶಕ್ಕಾಗಿ ದುಡಿಯೋರ್ ಬೇಕು. ಅಂತವ್ರು ಕೊಟ್ರೆ ನಾವು ಯುವಕರು ಚೆನ್ನಾಗಿರ್ತೀವಿ, ಮುದುಕರು ಚೆನ್ನಾಗಿರ್ತೀವಿ, ಎಲ್ಲಾರು ಚೆನ್ನಾಗಿರ್ತೀವಿ. ಅದಿಲ್ಲ ಅಂತಂದ್ರೆ ಏನ್ ಮಾಡ್ತೀರಾ? ದೇಶಕ್ಕಾಗಿ ಚೆನ್ನಾಗಿ ದುಡಿತೀವಿ, ನಾವು ಚೆನ್ನಾಗಿರ್ತೀವಿ, ತೊಂದರೆಗಳಿರಲ್ಲ, ಜಗಳ ಗಂಟೆ ಅಂತದ್ ಇಂಥದ್ದು ಏನು ಪ್ರಾಬ್ಲಮ್ ಬರಲ್ಲ. ಮುಂದೆ ಜೀವನದಲ್ಲಿ ಅಂತವರೇ ಸಿಗಿ.
ಅವರಿಂದ ನಮ್ಮ ಆರ್ಮಿ ಒಳ್ಳೇದಾಗಿದೆ. ಅವ್ರ ಆರ್ಮಿ ಅವರು ಚೆನ್ನಾಗಿರೋದ್ರಿಂದ ನಾವು ಚೆನ್ನಾಗಿರ್ತೀವಲ್ವ.
Modi ಅವರು
ಯಾಕೆ ಅಂತ ಕೇಳಿದ್ರೆ ಒಂದ್ ಒಳ್ಳೆ ರೀಸನ್ ಏನ್ ಹೇಳ್ತೀರಾ ಸರ್?
ಅವ್ರದ್ದು ಆಡಳಿತ ನೋಡಿ, ಈಗ ಪ್ರಪಂಚದಲ್ಲಿ ಎಲ್ಲಾದ್ರೂ ಹೋದ್ರೆ, ಈಗ ಮೊನ್ನೆ ನೋಡಿದ್ರ ಡೊನಾಲ್ಡ್ ಟ್ರಂಪ್ ಚೇರ್ ತೆಗೆದು, ಬೇರೆ ಇದುವರೆಗೆ ಯಾರಾದ್ರೂ ಆತರ ಮರ್ಯಾದೆ ಕೊಟ್ಟಿದ್ದಾರೆ ಯಾರಿಗಾದ್ರು? ವಿಶ್ವ ನಾಯಕ ಅಂತ ಅನ್ಸ್ಕೊಂಡಿರೋದೇ ಅವರಲ್ವಾ?
ಸರಿ ಅನ್ಸುತ್ತೆ.
ಮೋದಿನೇ ಸರಿ ಅನ್ಸಕ್ಕೆ ಒಂದು ರೀಸನ್ ಸರ್.
Modi ಅವ್ರಿಗೆ ಅನುಭವ ಜಾಸ್ತಿ ಇದೆ, ವಯಸ್ಸಿದೆ, ಅವರು ಸಾಧು, ಅದ್ರಲ್ಲಿ ಅವರೇ ಸರಿ. ಬೇರೆ ಯಾರಿದ್ರು ಕಷ್ಟ.
Modi
Modi
ಮೋದಿನೇ ಬೇಕು.
ಒಂದೊಳ್ಳೆ ರೀಸನ್ Modi ಅವರೇ ಬೇಕು ದೇಶಕ್ಕೆ ಅನ್ನೋದಕ್ಕೆ ಕೊಡಿ ಅಂದ್ರೆ ಏನ್ ಕೊಡ್ತೀರಾ?
ಏನು ಎಲ್ಲ ಕೆಲಸ ಎಲ್ಲ ಚೆನ್ನಾಗ್ ಮಾಡಿಸ್ತಾರೆ,
ಎಲ್ಲರಿಗೂ ಸಮಾನತೆ ತೋರಿಸ್ತಾರೆ, ಇದರಿಂದ Modi ಅವರು.
Modi ಅವರೇ ಬೇಕು. ನೀವು?
ನಾವು ಅದೇ Modi ಅವರೇ ಬೇಕು.
Modi ಅವರೇ ಪ್ರೈಮ್ ಮಿನಿಸ್ಟರ್ ಮುಂದುವರಿಬೇಕು ಅನ್ನೋದಕ್ಕೆ ಒಂದೊಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳಿ?
ಸೀಸನ್ ಅಂದ್ರೆ ಇವಾಗೆಲ್ಲ congress ಇದೆಯಲ್ಲ, ಏನು ಮಾಡ್ತಾ ಇಲ್ಲ. ಅವರಾದ್ರೆ ಕೆಲಸ ಮಾಡ್ತಾರೆ.
congress ಅವರೆಲ್ಲ ಫ್ರೀ ಬಿಡ್ತಾ ಇದಾರಲ್ಲ, ಅದರಿಂದ ಗೌರ್ಮೆಂಟ್ ಲಾಸ್ ಆಗ್ತಿದೆ. ಗೌರ್ಮೆಂಟ್ ಲಾಸ್ ಆದ್ರೆ ಇನ್ನೇನ್ ಅವ್ರು ನಮ್ಮ ಮೇಲೆ ಟ್ಯಾಕ್ಸ್ ಎಲ್ಲ ಹಾಕ್ತಾರೆ. ಅದಕ್ಕೆ bjp ಸರ್ಕಾರ ಬಂದ್ರೆ ಅದೆಲ್ಲ ಮೇಲೆಲ್ಲ.
ಅದೆಲ್ಲ ಮೇಲೆ ಒಂದು ಫ್ರೀ ಸ್ಕೀಮ್ಸ್ ಕೊಡೋದಕ್ಕಿಂತಾನು ಜಾಬ್ಸ್ ಕೊಟ್ರೆ ಒಳ್ಳೇದು.
ಜಾಬ್ಸ್ ಕೊಟ್ರೆ ಒಳ್ಳೇದು.
Modi ಬೇಕು. Modi ಬೇಕು ಸರ್. Modi ಅವ್ರು ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಅವರು ಮಾಡ್ತಾ ಕೆಲಸಗಳು ಇವತ್ತು ಯಾರು ಮಾಡಿಲ್ಲ. ಅವರು ಯಾವುದೇ ಮಾಡಿದ್ರು ದೇಶಕ್ಕಾಗಿ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವರು ಒಳ್ಳೆ.
Modi.
ಯಾಕೆ ಅಂದ್ರೆ ಏನ್ ಹೇಳ್ತೀರಾ?
ಯಾಕೆಂದ್ರೆ ಅವ್ರು ಮೊದ್ಲಿಂದಾನು ಚೆನ್ನಾಗಿ ಇದ್ ಮಾಡ್ಕೊ ಬಂದಿದ್ದಾರೆ, ಅವರೇ ಇದ್ರೆ.
ಅದೇ ಚೆನ್ನಾಗಿ ಇದ್ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಏನು ಅಂತ?
ಅಂದ್ರೆ ಸರ್ಕಾರಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅಂತ ಅಷ್ಟೇ.
ಅಲ್ಲ, ಇವಾಗ Modi ಅವ್ರು ಇರ್ಬೇಕು ಅಂತ ಹೇಳ್ತಾ ಇದೀರಾ, ನಿಜ Modi ಅವ್ರು ಇರ್ಬೇಕು, ಇರೋದಕ್ಕೆ ಒಂದ್ ರೀಸನ್ ಅಂತ ಇರುತ್ತಲ್ಲ, ಏನು ಅಂತ ಕ್ವಶನ್.
ಅದೇ ಎಲ್ಲ ಹೆಲ್ಪ್ ಮಾಡಿದ್ದಾರೆ ಬಡವ್ರಿಗೆ ಅಂತ, ಹೆಲ್ಪ್ ಮಾಡ್ಲಿ ಅಂತ.
Modi. Modiji.
ಮೋದಿನೇ ಇರ್ಲಿ, ಏನೋ ಸೈನಿಕರಿಗೆ ಹೆಲ್ಪ್ ಮಾಡ್ತಾ ಇದಾರೆ.
ಇಬ್ರು ಬಿಟ್ಟು ಬೇರೆ ಯಾರಾದ್ರೂ ಒಬ್ರು ಆಗ್ಲಿ ಸರ್.
ಬೇರೆಯವ್ರು ಅಂದ್ರೆ ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಬಂದ್ರೆ ಚೆನ್ನಾಗಿ ಮಾಡ್ಬೋದು ಅಂತ?
ಅಲ್ಲ, ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಯಾರಾದ್ರೂ ಒಬ್ಬ ಯೂತ್ ಬರ್ಲಿ, ನನ್ನ ಮೆಚುರಿಟಿ ಇರುವಂತ ಒಳ್ಳೆಯವ್ರು ಯಾರಾದ್ರೂ ಬರ್ಲಿ, ಕಷ್ಟ ಸುಖ ಗೊತ್ತಿದೆ.
ಅಂದ್ರೆ ಯಾವ ಪಕ್ಷದಿಂದ ಬರ್ಬೇಕು ಅಂತ ನೀವ್ ಹೇಳ್ತೀರಿ?
ನಮ್ ಪಕ್ಷ ಕೌಂಟ್ ಇಲ್ಲ, ದೇಶದ ಬಗ್ಗೆ ನಾಲೆಜ್ ಇರ್ತಕ್ಕಂಥವ್ರು ಯಾರೋ ಬರ್ಬೇಕಷ್ಟೇ.
ನಾವು ಮೋದಿನೇ ಫಸ್ಟ್, ನಾನು rahulgandhi ಅಂತ ಬೇಕಾಗಿದೆ.
Modi ಅವ್ರು ಇರ್ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ ಸರ್?
ಏನ್ ಹೇಳ್ತೀನಿ ಅಂದ್ರೆ ದೇಶದ ಒಂದು ಸೆಕ್ಯೂರಿಟಿ, ಜನಗಳಿಗೆ ಏನ್ ಮಾಡ್ತಾ ಇದ್ರು ದೇಶಕ್ಕೆ ಒಂದು ಸೆಕ್ಯೂರಿಟಿ ಅನ್ನೋದೊಂದು ಐತೆ. ಬೇರೆ ದೇಶದವರು ಅವ್ರನ್ನ ಒಳ್ಳೆ ವ್ಯಕ್ತಿ, ಪರವಾಗಿಲ್ಲ, ನಮ್ಗಿಂತ ವ್ಯಕ್ತಿ ಬೇಕು ಅಂತ ಬೇರೆ ದೇಶದವರೇ ಕೇಳ್ತಾವ್ರೆ ಅಂದ್ರೆ ಅಲ್ಲಿ ನಮ್ ದೇಶದಲ್ಲಿ ಏನೋ ವ್ಯಕ್ತಿ ಒಳ್ಳೆಯವನೇ ತಾನೆ ಎಲ್ಲ.
ಮೋದಿನೇ ಬೇಕು.
Modi ಅವ್ರು ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಿ?
ಬಡವರಿಗೆಲ್ಲ ಒಳ್ಳೇದ್ ಮಾಡ್ಬೇಕು, ಕೆಟ್ಟದ್ ಮಾರಬಾರ್ದು. ಇಳ್ದೋತವ್ರೆ ಇಳಿಯೋಗೋ ಟೈಮ್ನಾಗ ಒಳ್ಳೇದ್ ಮಾಡಿ ಹೋಗ್ಬೇಕು.
ನಾ ಇವಾಗ Modi ಅವರು ಇರ್ಬೇಕು ಅಂತ ಹೇಳ್ತಾ ಇದೀರಲ್ಲ, ಏನಿಂದ ಇರ್ಬೇಕು ಅಂತ ಹೇಳ್ತೀರಾ ಅಂತ?
ದೇಶಕ್ಕೆ ಒಳ್ಳೇದ್ ಮಾಡ್ತಾವನಲ್ಲ ಅದಕ್ಕೆ ಇರ್ಬೇಕು, ಕೆಟ್ಟದ್ ಮಾಡಲ್ವಲ್ಲ ಒಳ್ಳೇದ್ ಮಾಡ್ತಾವನಲ್ಲ ಇರ್ಬೇಕು.
ಮೋದಿನೇ ಬೇಕು.
Modi ಅವ್ರು ಇರ್ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಮೋದಿಗೆ 75 ವರ್ಷ ಆಗಿದೆ, ನಿವೃತ್ತಿ ತಗೋತಾರೆ ನಾವು.
ಅಲ್ಲ, ಇವಾಗ ನೀವು Modi ಅವ್ರು ಬೇಕು
ಬೇಕು ಅಂದ್ರೆ ನಿವೃತ್ತಿ bjp ಐತಲ್ಲ ಹಂಗೆ.
ಇಂಡಿಯಾಕ Modi ಬೇಕು, ಕರ್ನಾಟಕಕ್ಕ ಸಿದ್ದರಾಮಯ್ಯ ಬೇಡ.
ಯಾಕೆ ಸರ್, ಫ್ರೀ ಸ್ಕೀಮ್ಸ್ ಎಲ್ಲ ಕೊಟ್ಟಿದಾರಲ್ಲ?
ಏನ್ ಕೊಟ್ಟವ್ರು ಇವಾಗ? ರೇಷನ್ ಕಿತ್ತಾಕ್ತಾ ಇಲ್ಲ, ರೇಷನ್ ಕಾರ್ಡ್ಗಳು ಎಷ್ಟ್ ಕಿತ್ತಾಕ್ತಾವ್ರ? 8 ಲಕ್ಷ ಕಿತ್ತಾಕ್ತಾವ್ರಂತಲ್ಲ ಇವಾಗ 12 ಲಕ್ಷದಾಗ. ಏನ್ ಕೇಳ್ಬೇಕು, ಅನುದಾನಗಳು ಏನಕ್ಕೆ ಕೊಡ್ಬೇಕಾಗಿತ್ತು? ಈ ಕಾರ್ಡ್ಗಳೆಲ್ಲ ಕಿತ್ತಾಕ್ತಾವ್ರೆ.
Modi ಸರ್.
Modiji ಅವ್ರು ಬೇಕು ದೇಶಕ್ಕೆ ಅನ್ನೋದಕ್ಕೆ ಒಂದು ರೀಸನ್ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಸ್ಕ್ಯಾಮ್ ಅನ್ನೋದು ಯಾವ್ದು ಮಾಡಿಲ್ಲ ಈಗ.
Modiji.
Modiji.
ಕಾರಣ ಏನ್ ಸರ್?
ಕಾರಣ ಏನಂದ್ರೆ ಎಲ್ಲರಿಗೂ ಗೊತ್ತಿರೋದೆ, ಅವ್ರು ಬಂದಾಗಿಂದ ತುಂಬಾ ಇಂಪ್ರೂವ್ಮೆಂಟ್ಸ್ ಎಲ್ಲ ಆಗಿದೆ. ಅದರಿಂದ
ಇಲ್ಲ, ಒಂದು ಒಳ್ಳೆ ಕಾರಣ ಕೊಡ್ಬೋದಲ್ಲ ಅಂತ ಏನಾದ್ರು ನೀವು ಹೇಳೋಂಗಿದ್ರೆ.
ಎಲ್ಲ ಒಂದು ಅಂತ ಏನು ಕಾರಣ ಇಲ್ಲ, ಅವ್ರು ಬಂದಾಗಿಂದ ಇಂಡಿಯಾಗೆಲ್ಲ ಅಭಿವೃದ್ಧಿ ಆಗಿದೆ ಇಂಡಿಯನಲ್ಲಿ. ಅದರಿಂದ ಅದು ಮೋದಿಜಿ ಅವರೇ ನನ್ನ ಆಯ್ಕೆ.
ಮೋದಿನೇ ಬೇಕಪ್ಪ.
ಒಂದ್ ಒಳ್ಳೆ ಕಾರಣ ಹೇಳಿ ಅಂದ್ರೆ?
ಅಂದ್ರೆ ಎಲ್ಲ ಕೆಲಸ ಒಳ್ಳೆ ಕೆಲಸಗಳು ಮಾಡಿಸ್ತಾವನೆ.
ಸರ್, ಮೋದಿಜಿಯವರೇ ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ಕಾರಣ ಹೇಳಿ ಅಂದ್ರೆ?
ಡಿಜಿಟಲ್ ಇಂಡಿಯಾ ಡೆವಲಪ್ಮೆಂಟ್
ಮಾಡ್ತಾ ಇದಾರೆ ಅಂತ.
ಸುಮಾರು ವರ್ಷಗಳಿಂದ congress ಅವರು ಇದ್ದಾರೆ, ಬಟ್ ಏನ್ ಡೆವಲಪ್ಮೆಂಟ್ ಆಗಿದೆ ಅಲ್ಲಿ? ನ್ಯಾಷನಲ್ ಅಲ್ಲಿ ಇದೆ ಅವರೇ ಇದ್ದಾರೆ, ಸ್ಟೇಟ್ ಅಲ್ಲಿ ಅವರೇ ಇದ್ದಾರೆ, ಲೋಕಲ್ ಇದ್ರಲ್ಲೂ ಅವರೇ ಇದ್ದಾರೆ. ಬಟ್ ಏನ್ ಡೆವಲಪ್ಮೆಂಟ್ ಆಗಿತ್ತು 30 ವರ್ಷದಲ್ಲಿ? ಬಟ್ ಮೋದಿಜಿ ಬಂದು 10ರಿಂದ 15 ವರ್ಷ ಒಳಗಡೆ ಆಗಿದೆ. ಅಷ್ಟರೊಳಗಡೆ ಎಷ್ಟು ಡೆವಲಪ್ಮೆಂಟ್ ಆಗಿದೆ?
ಅದಕ್ಕೋಸ್ಕರ ಮೋದಿಜಿಯವರೇ ಇರ್ಬೇಕು ಅಂತೀರಾ?
ಕಂಪಲ್ಸರಿ ಮೋದಿಜಿನೇ ಇರ್ಬೇಕು.
ಬರ್ಬೇಕು ಅಂತ.
ಸರ್, Modi ಇರ್ಬೇಕು.
ಸರ್, ನಿಮ್ದು?
ನಮ್ಗೆ rahulgandhi.
rahulgandhi. ಒಂದ್ ಕಾರಣ ಹೇಳಿ Modi ಅವ್ರು ಬೇಕು ಅನ್ನೋದಕ್ಕೆ ಅಂದ್ರೆ ಏನ್ ಹೇಳ್ತೀರಾ?
ಅದು ದೇಶ ಮುಂದುವರ್ಸಲ್ವ ಸರ್. ಇವತ್ತು ಇದರಲ್ಲಿ ವರ್ಲ್ಡ್ ಇದ್ರೊಳಗೆ ನಂಬರ್ 1 ಅಂದ್ರೆ Modi ಬರ್ತಾ ಇದ್ದಾರಲ್ಲ ಸರ್. ಈಗ ಯಾವ್ದೇ ಕಂಟ್ರೀಸ್ಗೆ ಹೋಗಿ ನೋಡಿ, ಈಗ ಯುದ್ಧ ಆಗ್ತಾ ಇತ್ತು, ಅವಾಗೆಲ್ಲ ಯಾರ ಹೆಸರು ಬಂತು? Modi ಹೆಸರು ಬಂತು ಅಲ್ವಾ? ದೇಶಕ್ಕೆ ಒಳ್ಳೇದ್ ಮಾಡೋದು, ಒಟ್ಟಿಗೆ ಯಾರೇ ಬರ್ಲಿ ದೇಶಕ್ಕೆ ಒಳ್ಳೇದ್ ಮಾಡ್ಬೇಕು ಸರ್, ಅಷ್ಟೇ ಅಲ್ವಾ?
ಸರ್, ಇವಾಗ rahulgandhi ಅವ್ರು ಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ಕಾರಣ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಅಂದ್ರೆ Modi ಒಳ್ಳೆಯವ್ರೆ, ಅದ್ರಲ್ಲಿ ಇರೋರು ವ್ಯಕ್ತಿಗಳು ಇಬ್ಬರು ಸರಿ ಇಲ್ಲ. ಯಾರಂತೀರಾ? ಅಮಿತ್ ಶಾನು ಸರಿ ಇಲ್ಲ, ಯೋಗಿನೂ ಸರಿ ಇಲ್ಲ. Modi ಒಳ್ಳೆಯವ್ರೆ, ಅವರಿಂದ ಅವ್ರ ಕೆಟ್ಟ ಹೆಸರು ಬರ್ತಾ ಇದೆ.
ಅಲ್ಲ, ಇವಾಗ ನೀವು rahulgandhi ಅವ್ರು ಬರ್ಬೇಕು ಅಂದ್ರೆ, rahulgandhi ಅವ್ರು ಬರಬೇಕು ಅನ್ನೋದಕ್ಕೆ ಒಂದ್ ಒಳ್ಳೆ ಕಾರಣ ಹೇಳಿ ಅಂದ್ರೆ ಏನ್ ಹೇಳ್ತೀರಾ?
ಕಾರಣ ಅಂದ್ರೆ ಅವರು ಸ್ವಲ್ಪ ದಿವಸ ಮುಂದೆ ಬರ್ಬೇಕು. ಒಬ್ರು ಅಂದ್ರೆ ಆಗೋದಿಲ್ಲ, ಎಲ್ಲ ಮುಂದುವರ್ಸಿದ್ರೆ ಆಗೋದು.
ಅದೇ ಒಂದ್ ಒಳ್ಳೆ ರೀಸನ್ ಕೊಡಿ ಅಂದ್ರೆ.
ಹಾ, ರೀಸನ್ ಕೊಡು, ಬಂದ್ಮೇಲೆ ತಾನೇ ಕೊಡೋದು ಅವರು.
ಹಂಗೆ.
ಹಾ, ಬಂದಿದ್ದು ಹೆಂಗ್ ಕೊಡಕ್
ಅವಕಾಶ ಕೊಟ್ರೆ ಅವರು ಅಭಿವೃದ್ಧಿ ಮಾಡ್ತಾರೆ.
ಮಾಡ್ತಾರೆ.
ಸ್ನೇಹಿತರೆ, ಈ ಒಂದು ವಿಡಿಯೋ ಯಾವುದೇ ವ್ಯಕ್ತಿ ಪಕ್ಷದ ಪರ ಅಥವಾ ವಿರೋಧವಲ್ಲ, ಕೇವಲ ಜನರ ಅಭಿಪ್ರಾಯವನ್ನು ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ನಮಗೆ ಆನ್ಸರ್ ನೀಡಿದಂಥ ಎಲ್ಲ ವ್ಯಕ್ತಿಗಳ ವಿಡಿಯೋಸ್ನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೆ. ನಮ್ಮದು ಯಾವುದೇ ಪಕ್ಷದ ಪರವಲ್ಲ, ಕೇವಲ ಅಭಿಪ್ರಾಯ ತಿಳಿಸೋದಾಗಿತ್ತು ಅಷ್ಟೇ ನಮ್ಮ ಈ ವಿಡಿಯೋ. ನಮ್ಮ ಚಾನಲ್ನ ಬಿಗಿನಿಂಗ್ನಲ್ಲೇ ನೀವು ಕೊನೆವರೆಗೂ ನೋಡುವಂಥ ವಿಡಿಯೋಸ್ ಮಾಡ್ತಾ ಇದೀವಿ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಅಪ್ಲೋಡ್ ಮಾಡ್ತೀವಿ. ಒಂದು ಫಾಲೋ ಹೊಡ್ಕೊಳ್ಳಿ.